ಇವತ್ತಿನ ವಿಡಿಯೋದಲ್ಲಿ ಪ್ರತಿ ವರ್ಷದ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡೋದು ಅತ್ಯಂತ ಶ್ರೇಯಸ್ಕರ. ಮಾರ್ಗಶಿರ ಲಕ್ಷ್ಮೀ ವ್ರತದ ವೇಳೆ ಮಾಡುವ ಪೂಜಾ ವಿಧಾನ ಹಾಗೆ ಅದರ ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಒಂದು ಹಳ್ಳಿಯಲ್ಲಿ ಬ್ರಾಹ್ಮಣ ಬಾಲಕಿಯೊಬ್ಬಳು ಮಣ್ಣಿನಿಂದ ಲಕ್ಷ್ಮೀ ದೇವಿಯ ಗೊಂಬೆಯನ್ನು ಮಾಡಿಬಿಟ್ಟು ಭಕ್ತಿಯಿಂದ ನೋಡ್ಕೊಳ್ತಾ ಇದ್ಲು. ಮಲತಾಯಿ ತನ್ನ ಮಕ್ಕಳನ್ನ ಆಟ ಆಡಿಸಲು ಆ ಬಾಲಕಿಗೆ ಒಪ್ಪಿಸ್ತಿದ್ಲು. ಜೊತೆಗೆ ಸಣ್ಣ ಬೆಲ್ಲವನ್ನು ನೀಡ್ತಾ ಇದ್ಲು. ಆದರೆ ಆ ಬೆಲ್ಲವನ್ನು ಲಕ್ಷ್ಮೀ ದೇವಿಯ ಗೊಂಬೆಗೆ ಅರ್ಪಿಸ್ತಾ ಇದ್ಲು. ಕೆಲವು ವರ್ಷಗಳ ನಂತರ ಬಾಲಕಿ ಬೆಳೆದು ಮದುವೆಯಾಗಿ ಅತ್ತೆ ಮನೆಗೆ ಬಂದು ಅಲ್ಲಿ ಹೊಸ ಜೀವನ ಆರಂಭಿಸ್ತಾಳೆ. ತನ್ನ ಜೊತೆಯಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ತಗೊಂಡು ಹೋಗ್ತಾಳೆ. ಅತ್ತೆ ಮನೆಯಲ್ಲಿ ನಿತ್ಯ ಕಲ್ಯಾಣ, ಹುಟ್ಟಿದ ಮನೆಯಲ್ಲಿ ದಾರಿದ್ರ್ಯ ಶುರುವಾಯಿತು. ಈ ವಿಷಯವನ್ನು ತಿಳಿದುಕೊಂಡ ಯುವತಿ ಕೂಡಲೇ ಸಹೋದರನನ್ನು ಕರೆತಂದು ಕೋಲು ಉರುಳಿಸಿ ಆಶೀರ್ವಾದ ಮಾಡುತ್ತಾಳೆ. ಆತ ಮನೆಗೆ ಹೋಗುವಾಗ ಮಾರ್ಗ ಮಧ್ಯ ಉಪಹಾರಕ್ಕಾಗಿ ನಿಲ್ಲಿಸಿ ಒಂದು ಕೋಲನ್ನು ಕೆಳಗೆ ಹಾಕಿದನು. ಅಷ್ಟರಲ್ಲಿ ಆ ದಾರಿಯಲ್ಲಿ ಹೋಗುತ್ತಿದ್ದವರೊಬ್ಬರು ಕೋಲನ್ನು ತೆಗೆದುಕೊಳ್ಳುತ್ತಾರೆ. ಎಷ್ಟೇ ಹುಡುಕಿದ್ರೂ ಕೋಲು ಕಾಣಿಸೋದಿಲ್ಲ. ಆ ನಂತರ ಆತ ಮನೆಗೆ ವಾಪಸ್ ಹೋಗ್ತಾನೆ. ಕೆಲವು ವರ್ಷಗಳ ನಂತರ ಅಕ್ಕ ತನ್ನ ಸಹೋದರನನ್ನು ಕರೆದು ಮನೆಯ ಪರಿಸ್ಥಿತಿ ಕೇಳಿದಾಗ ಅವನು ಯಾವಾಗಲೂ ಬಡತನದಲ್ಲಿರುವುದನ್ನು ಹೇಳುತ್ತಾನೆ. ಈ ವೇಳೆ ಆಶೀರ್ವಾದ ತುಂಬಿದ ಚಪ್ಪಲಿಯನ್ನು ಸುರಿದು ಅದನ್ನು ಬಟ್ಟೆಯಿಂದ ಮುಚ್ಚಿ ತಂದೆಗೆ ಕೊಡುವಂತೆ ಹೇಳಿ ಕಳುಹಿಸುತ್ತಾಳೆ. ಊರಿಗೆ ವಾಪಸ್ ಹೋಗುವಾಗ ಯುವಕನಿಗೆ ಬಾಯಾರಿಕೆ ಆಗುತ್ತೆ. ಆಗ ಅಕ್ಕ ನೀಡಿದ್ದ ಚಪ್ಪಲಿಯನ್ನು ದಂಡೆಯ ಮೇಲೆ ಬಿಟ್ಟು ಕೆರೆಯಲ್ಲಿ ನೀರು ಕುಡಿಯಲು ಇಳಿಯುತ್ತಾನೆ. ಇದೇ ವೇಳೆ ದಾರಿ ಹೋಕರು ಚಪ್ಪಲಿಯನ್ನು ಕದ್ದೊಯ್ಯುತ್ತಾರೆ. ಎಷ್ಟೇ ಹುಡುಕಿದ್ರೂ ಚಪ್ಪಲಿ ಸಿಗದೇ ಇದ್ದ ಕಾರಣ ಮನೆಗೆ ವಾಪಸ್ ಆಗ್ತಾನೆ. ಕೆಲ ವರ್ಷಗಳು ಕಳೆದ ನಂತರ ಅಕ್ಕ ಮತ್ತೆ ತಮ್ಮನನ್ನು ಕರೆದು ಮಾತನಾಡಿಸಿದಾಗ ಮನೆಯಲ್ಲಿ ಬಡತನ ಸ್ವಲ್ಪವೂ ಕಡಿಮೆಯಾಗಿಲ್ಲ ಎಂಬುದನ್ನು ತಿಳಿದು ಸೋರೆಕಾಯಿ ಒಳಗಡೆ ರತ್ನಗಳನ್ನು ತುಂಬಿಸಿ ತವರು ಮನೆಗೆ ಕಳುಹಿಸಿಕೊಡುತ್ತಾಳೆ. ಹಿಂದಿನಂತೆಯೇ ಕುಂಬಳಕಾಯಿಯನ್ನು ಕೆರೆಯ ದಡದಲ್ಲಿ ಇಟ್ಟು ನೀರು ಕುಡಿಯಲು ಹೋಗಿ ವಾಪಸ್ ಬರೋ ಅಷ್ಟರಲ್ಲಿ ಕುಂಬಳಕಾಯಿ ದಾರಿ ಹೋಕರು ತೆಗೆದುಕೊಂಡು ಹೋಗಿರ್ತಾರೆ. ಇದು ತನ್ನ ದುರಾದೃಷ್ಟ ಎಂದು ತನ್ನನ್ನೇ ದೂಷಿಸಿಕೊಂಡು ಹೊರಟು ಹೋಗುತ್ತಾನೆ. ಹೀಗೆ ಕೆಲವು ದಿನಗಳು ಕಳೆದ ನಂತರ ಅಕ್ಕ ತನ್ನ ಕುಟುಂಬದ ಪರಿಸ್ಥಿತಿಯನ್ನು ತಿಳಿದುಕೊಂಡು ಹೇಗಾದರೂ ಅವರನ್ನು ಮೇಲಕ್ಕೆತ್ತಬೇಕು ಎಂದು ಯೋಚಿಸಿ ತನ್ನ ಪತಿಯ ಅನುಮತಿಯೊಂದಿಗೆ ತವರು ಮನೆಗೆ ಹೋಗುತ್ತಾಳೆ. ಅಲ್ಲಿದ್ದ ಮಲತಾಯಿಗೆ, ಅಮ್ಮ, ಈ ಮಾರ್ಗಶಿರ ಲಕ್ಷ್ಮೀ ವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸೋಣ, ನೀವು ಏನೂ ತಿನ್ನಬಾರದು ಎಂದು ಹೇಳುತ್ತಾಳೆ. ಸರಿ ಎಂದು ಒಪ್ಪಿಕೊಂಡ ಈಕೆಯ ಚಿಕ್ಕಮ್ಮ ಮಕ್ಕಳಿಗೆ ಅಡುಗೆ ಮಾಡಿದ್ದಾಳೆ. ಆದರೆ ಅಡುಗೆ ಮಾಡಿ ತಾನು ಕೂಡ ಊಟವನ್ನು ತಿಂದಿದ್ದಾಳೆ. ಮಗಳು ಬಂದು ಲಕ್ಷ್ಮೀ ಪೂಜೆಗೆ ಕರೆದಾಗ ಊಟ ತಿಂದಿರುವುದನ್ನು ಹೇಳಿದ್ದಾಳೆ. ಆಗ ಮಗಳು ಚಿಂತಾಕ್ರಾಂತಳಾಗಿದ್ದಾಳೆ. ಮುಂದಿನ ವಾರ ಮಾಡೋಣ, ಆ ದಿನವಾದರೂ ಹುಷಾರಾಗಿರು ಎಂದು ಪುತ್ರಿ ಹೇಳುತ್ತಾಳೆ. ಎರಡನೇ ಲಕ್ಷ್ಮೀ ವಾರದಂದು ಯಥಾಪ್ರಕಾರ ಯುವತಿ ಚಿಕ್ಕಮ್ಮನನ್ನು ಪೂಜೆಗೆ ಕರೆದಾಗ ಮಕ್ಕಳ ತಲೆಗೆ ಎಣ್ಣೆ ಹಚ್ಚಿ ಉಳಿದ ಎಣ್ಣೆಯನ್ನು ತಾನೂ ತಲೆಗೆ ಹಚ್ಚಿಕೊಂಡಿದ್ದೇನೆ ಎಂದು ವರಿಸುತ್ತಾಳೆ. ಸರಿ ಆಯಿತು, ಮೂರನೇ ವಾರದಾದರೂ ಹುಷಾರಾಗಿರಿ ಎಂದು ಹೇಳುತ್ತಾಳೆ. ಆದರೆ ಮಾರ್ಗಶಿರ ಮೂರನೇ ಆ ತಾಯಿ ತನ್ನ ಮಕ್ಕಳಿಗೆ ತಲೆ ಬಾಚಿ ತಾನೂ ಕೂಡ ತಲೆ ಬಾಚಿಕೊಂಡಿದ್ದಾಳೆ. ಇದನ್ನು ನೋಡಿದ ಮಗಳು ತುಂಬ ನೋವಿನಿಂದ, ನೀವು ಹೀಗೆ ಮಾಡಿದರೆ ನಿಮ್ಮ ದಾರಿದ್ರ್ಯ ಎಂದೂ ಹೋಗೋದಿಲ್ಲ, ನಿಮ್ಮ ಜೀವನ ಎಂದಿಗೂ ಬದಲಾಗೋದಿಲ್ಲ ಎಂದು ಸ್ವಲ್ಪ ಜೋರಾಗಿ ಹೇಳುತ್ತಾಳೆ. ಲಕ್ಷ್ಮೀ ಪೂಜೆಯ ನಾಲ್ಕನೇ ವಾರದ ಬೆಳಗ್ಗೆ ಮಗಳು ತನ್ನ ಚಿಕ್ಕಮ್ಮನನ್ನು ಒಂದು ಕೊಠಡಿಯಲ್ಲಿ ಕೂರಿಸಿ ಈಕೆಯ ಮೇಲೆ ಕೋಲುಗಳನ್ನು ಹರಡಿ ಮನೆಯ ಕೆಲಸವನ್ನು ಮಾಡಲು ಪ್ರಾರಂಭಿಸಿದ್ದಾಳೆ. ಅಷ್ಟರಲ್ಲಿ ಮಕ್ಕಳು ಬಂದು ಆ ಕಟ್ಟಿಗೆಯ ಮೇಲೆ ಕುಳಿತು ಬಾಳೆಹಣ್ಣು ತಿಂದು ಅದರ ಸಿಪ್ಪೆಯನ್ನು ಕಟ್ಟಿಗೆಯ ಮೇಲೆ ಹಾಕಿದ್ದಾರೆ. ಆ ಬಾಳೆಹಣ್ಣಿನ ಸಿಪ್ಪೆ ಕಟ್ಟಿಗೆಗಳ ಮೂಲಕ ಹೋಗಿ ಆ ತಾಯಿಯ ಮೇಲೆ ಬಿದ್ದಿದೆ. ಮೊದಲೇ ಊಟವಿಲ್ಲದೆ ಹಸಿವಿನಿಂದ ಸಾಯುತ್ತಿದ್ದ ತಾಯಿ ಆ ಬಾಳೆಹಣ್ಣಿನ ಸಿಪ್ಪೆಯನ್ನು ತಿಂದಿದ್ದಾಳೆ. ಮಗಳು ಬಂದು ಲಕ್ಷ್ಮೀ ಪೂಜೆ ಮಾಡಬೇಕು ಬಾ ಎಂದು ಕರೆಯಲು ಹೋದಾಗ ಚಿಕ್ಕಮ್ಮ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಾಯಿಗೆ ಹಾಕಿಕೊಂಡಿರುವುದು ಕಂಡಿದೆ. ಇದರಿಂದ ಮಗಳಿಗೆ ತುಂಬಾ ದುಃಖವಾಯಿತು. ಇವರ ಕುಟುಂಬದ ಬಡತನವು ಹೋಗಲಾಡಿಸಲು ಇನ್ನೊಂದು ಜನ್ಮವೇ ಬೇಕಾಗುತ್ತದೆ ಎಂದು ಬೇಸರ ಮಾಡಿಕೊಳ್ಳುತ್ತಾಳೆ. ಆದರೆ ಧೈರ್ಯದಿಂದ ಪುತ್ರಿ ಹೇಳುತ್ತಾಳೆ, ಅಮ್ಮ, ನಿಮ್ಮ ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ. ಮಾರ್ಗಶಿರ ಮಾಸದಲ್ಲಿ ಐದು ಲಕ್ಷ್ಮೀ ವಾರಗಳಿವೆ. ಹೀಗಾಗಿ ಐದನೇ ಹಾಗೂ ಕಡೆಯ ಲಕ್ಷ್ಮೀ ವಾರದಲ್ಲಾದರೂ ಗಮನವಿಟ್ಟು ಪೂಜೆ ಮಾಡಿದರೆ ಒಳಿತಾಗುತ್ತದೆ, ಇಲ್ಲದಿದ್ದರೆ ನಾನೇನೂ ಮಾಡಲಾರೆ ಎಂದು ಹೇಳುತ್ತಾಳೆ. ಈ ಬಾರಿ ಯಾವುದೇ ವಿಘ್ನವಾಗದಂತೆ ಎಚ್ಚರಿಕೆ ವಹಿಸಿ ಮಗಳು ತನ್ನ ಚಿಕ್ಕಮ್ಮ ಸೀರೆಗೆ ತನ್ನ ಬಟ್ಟೆಗೆ ಸುತ್ತಿಕೊಂಡಿರುತ್ತಾಳೆ. ಕೊನೆಗೆ ಐದನೇ ವಾರ ತಾಯಿಗೆ ಸ್ನಾನವನ್ನು ಮಾಡಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಿಸುತ್ತಾಳೆ. ನೈವೇದ್ಯವಾಗಿ ಇಟ್ಟ ಕಡುಬುಗಳನ್ನು ಲಕ್ಷ್ಮಿ ಸ್ವೀಕರಿಸುತ್ತಾಳೆ. ಆದರೆ ತಾಯಿ ಇಟ್ಟಾಗ ಲಕ್ಷ್ಮಿ ಸ್ವೀಕರಿಸೋದಿಲ್ಲ. ಪುತ್ರಿ ಇದನ್ನು ಪ್ರಶ್ನಿಸಿದಾಗ, ನಿನ್ನ ಬಾಲ್ಯದಲ್ಲಿ ನೀನು ಗೊಂಬೆಯೊಂದಿಗೆ ಆಟವಾಡುತ್ತಿದ್ದಾಗ ನಿನ್ನ ಚಿಕ್ಕಮ್ಮ ಪೊರಕೆಯಿಂದ ಹೊಡೆದಿದ್ದಾಳೆ, ಅದಕ್ಕಾಗಿಯೇ ನಾನು ಆಕೆಯ ಕೊಡುಗೆಯನ್ನು ಸ್ವೀಕರಿಸುವುದಿಲ್ಲ ಎಂದು ಲಕ್ಷ್ಮಿ ಹೇಳುತ್ತಾರೆ. ಆಗ ಮಗಳು ದೇವರಲ್ಲಿ ಕ್ಷಮೆ ಯಾಚಿಸುತ್ತಾಳೆ. ಅಷ್ಟೇ ಅಲ್ಲ, ತಾಯಿಯಿಂದಲೂ ಕ್ಷಮೆಯನ್ನು ಕೇಳಿಸಿದಾಗ ಲಕ್ಷ್ಮಿ ನೈವೇದ್ಯವನ್ನು ಸ್ವೀಕರಿಸ್ತಾಳೆ. ಮುಂದಿನ ವರ್ಷವೂ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವಾರದಂದು ಪೂಜೆಯನ್ನು ಕರ್ತವ್ಯದಂತೆ ಮಾಡಬೇಕೆಂದು ಆದೇಶಿಸುತ್ತಾಳೆ. ಅಮ್ಮನಿಂದಲೇ ಮಗಳು ಹೀಗೆ ಮಾಡಿಸಿದ್ದರಿಂದ ಮನೆಯಲ್ಲಿ ಬಡತನ ದೂರವಾಗಿ ಎಲ್ಲ ಭಾಗ್ಯಗಳು ಬಂದವು. ಐದನೇ ವಾರ ಅಂದರೆ ಪುಷ್ಯ ಮಾಸದ ಮೊದಲ ಶುಕ್ರವಾರ ಐದು ಮುತ್ತೈದೆಯರನ್ನು ಮನೆಗೆ ಕರೆಸಿ ಪೂಜಿಸಬೇಕು. ಪುಳಿಯೋಗರೆ ಸೇರಿ ಇಂತಹ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬೇಕು. ಬಳಿಕ ಊಟವನ್ನು ಬಡಿಸಿ ದಾನಗಳನ್ನು ನೀಡಬೇಕು. ಇದಿಷ್ಟು ಕೂಡ ಮಾರ್ಗಶಿರ ಲಕ್ಷ್ಮೀ ವ್ರತದ ಹಿನ್ನೆಲೆ.